ಹಾಯ್ ಎಲ್ಲರಿಗೂ ದೇವಿ ಚಾನಲ್ಗೆ ಸ್ವಾಗತ. ಹೇಗಿದ್ದೀರಾ? Thank you friends, ನನ್ನೆಲ್ಲ ವೀಡಿಯೋಗಳನ್ನ ನೋಡ್ತಾ ಇದ್ದೀರಾ, ಲೈಕ್ ಕೊಡ್ತಾ ಇದ್ದೀರಾ, ಮತ್ತು ಒಂದು ಕಮೆಂಟ್ ಕೂಡ ಹಾಕಿ. ನನ್ನ ವೀಡಿಯೋಸ್ ಏನಾದರೂ ತಪ್ಪಾಗಿದ್ದರೆ ನಾನು ಅದನ್ನು ತಿದ್ಕೊತೀನಿ ಫ್ರೆಂಡ್ಸ್. ಬನ್ನಿ ಇವತ್ತು ನೋಡಿ ನಾನು ಪಾಲಕ್ ಪರೋಟ ಮಾಡ್ತಾಯಿದ್ದೀನಿ. ಹೇಗೆ ಮಾಡೋದು ಅಂತ ಒಂದು ನೋಡೋಣ. ಈ ಪಾಲಕ್ ಪರೋಟ ನೀವು ಎಲ್ಲದಕ್ಕೂ ತುಂಬ ಚೆನ್ನಾಗಿರುತ್ತೆ, ಲಂಚ್ಗೂ ಟಿಫನ್ಗೂ ತುಂಬಾ ಚೆನ್ನಾಗಿರುತ್ತೆ. ಬನ್ನಿ ಇವಾಗ ಹೇಗೆ ಮಾಡೋದಂತ ನೋಡೋಣ. ನೋಡಿ, ನಾನು ಫಸ್ಟು ಗೋಧಿ ಹಿಟ್ಟನ್ನು ತೊಗೊಂಡಿದ್ದೀನಿ. ಬೇಕಿದ್ದರೆ ಮೈದಾ ಹಿಟ್ಟಲ್ಲೂ ಕೂಡ ಮಾಡ್ಕೋಬೋದು. ಇದಕ್ಕೆ ನಾನು ಒಂದು ಸ್ವಲ್ಪ ನೋಡಿ ಅಚ್ಕಾರದ ಪುಡಿ ಕಲಿಸ್ತಾ ಇದ್ದೀನಿ, ಹಾಕ್ತಾಯಿದ್ದೀನಿ. ಖಾರನ ನೋಡ್ಕೊಂಡು ಹಾಕ್ಕೊಳ್ಳಿ. ಮಕ್ಕಳು ತಿನ್ನೋಂಗಿದ್ರೆ ಸ್ವಲ್ಪ ಕಮ್ಮಿನೇ ಹಾಕಿ. ಸ್ವಲ್ಪ ಅರಿಶಿನ ಪುಡಿ ಹಾಕ್ತಾಯಿದ್ದೀನಿ ನೋಡಿ, ಒಂದು ಸ್ವಲ್ಪ ಜೀರಿಗೆ ಹಾಕಿದ್ದೀನಿ. ಆಮೇಲೆ ಒಂದು ಸ್ವಲ್ಪ ಗರಂ ಮಸಾಲ ಹಾಕ್ತಾಯಿದ್ದೀನಿ ನೋಡಿ. ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ತಾಯಿದ್ದೀನಿ. ಉಪ್ಪು ಸೇರಿಸ್ತಾ ಇದ್ದೀನಿ ನೋಡಿ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳಿ. ನಾನು ಪಾಲಕನ್ನ ಈ ಥರ ಮಿಕ್ಸಿ ಜಾರಿಗೆ ಹಾಕ್ಕೊಂಡಿದ್ದೆ, ರುಬ್ಕೊಂಡಿದ್ದೀನಿ ನೋಡಿ, ಸಣ್ಣಗೆ ರುಬ್ಕೊಂಡಿದ್ದೀನಿ. ಹಿಟ್ಟಿಗೆ ಮಿಕ್ಸ್ ಮಾಡ್ಕೊಂಬಿಡಿ, ಚೆನ್ನಾಗಿ ಕಲಿಸ್ಕೊಳ್ಳಿ. ನಾವು ಚಪಾತಿ ಹಿಟ್ಟಿಗೆ ಹೇಗೆ ಕಲಿಸ್ಕೊತೀವೋ, ಪರೋಟ ಹೇಗೆ ಕಲಿಸ್ಕೊತೀವೋ ಅದೇ ರೀತಿಯಾಗಿ ಕಲಿಸ್ಕೊಳ್ಳಿ. ಮಕ್ಕಳಿಗಂತೂ ಹಾಗೆ ಕೊಟ್ಟರೆ ತಿಂದುಬಿಡ್ತಾರೆ, ತುಂಬ ಚೆನ್ನಾಗಿರುತ್ತೆ. ಹಾಗೆ ಪಾಲಕ್ ಹೆಲ್ತಿ ಫುಡ್ ಅಲ್ವಾ. ಇವಾಗ ನೋಡಿ ಎಣ್ಣೆ ಹಾಕ್ತಾಯಿದ್ದೀನಿ, ಒಂದು ಸ್ವಲ್ಪ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಚೆನ್ನಾಗಿ ಕಲಿಸ್ಕೊಳ್ಳಿ ಹಿಟ್ಟನ್ನು. ನೋಡಿ, ಈ ಥರ ಸಾಫ್ಟಾಗಿರಬೇಕು ಹಿಟ್ಟು. ನೋಡಿ, ಉಂಡೆಗಳಾಗಿ ಮಾಡ್ಕೊಳ್ಳಿ. ಈ ಥರ ಮೆತ್ತಗೆ ಚೆನ್ನಾಗಿ ಉಂಡೆಗಳಾಗಿ ಮಾಡಿಕೊಂಡು ಪರೋಟ ಮಾಡ್ಕೊಳ್ಳೋಣ. ನೋಡಿ, ಈ ಥರ ರೌಂಡ್ ಶೇಪಿಗೆ ಮಾಡ್ಕೊಳ್ಳಿ. ಸ್ವಲ್ಪ ನಾನು ಎಣ್ಣೆ ಸವರ್ತಾ ಇದ್ದೀನಿ ಇದಕ್ಕೆ. ಸ್ವಲ್ಪ ಮೇಲೆ ಹಿಟ್ಟು ಹಾಕ್ಕೊಂಡು ಈ ಥರ ಮಡ್ಚ್ಕೊಂಡು ನೀವು ಮತ್ತೆ ಲಟ್ಟಿಸ್ಕೊಳ್ಳಿ. ನಾವು ಮಾಮೂಲಿ ಚಪಾತಿ ಹೇಗೆ ಲಟ್ಟಿಸ್ಕೊಂತೀವೋ ಅದೇ ಥರನೇ ಲಟ್ಟಿಸ್ಕೊಳ್ಳಿ.
ನಿಮ್ಗೆ ಎಷ್ಟು ಬೇಕೋ ಅಗಲ ಅಷ್ಟು ಮಾಡ್ಕೊಳ್ಳಿ. ತೆಳು ಬೇಕಂದರೆ ತೆಳು ಮಾಡ್ಕೊಳ್ಳಿ, ದಪ್ಪ ಬೇಕಂದರೂ ಕೂಡ ಕಮ್ಮಿ ಮಾಡ್ಕೊಳ್ಳಿ. ಇವಾಗ ನೋಡಿ, ಮೇಲೆ ಎಲ್ಲ ಎಣ್ಣೆ ಸವರ್ತಾ ಇದ್ದೀನಿ. ಆಮೇಲೆ ಹಂಚಿಗೂ ಕೂಡ ಎಣ್ಣೆ ಸವರ್ತಾ ಇದ್ದೀನಿ ನೋಡಿ. ಹಂಚು ಕಾದಿದೆ. ಇವಾಗ ನಾನು ಪರೋಟನ ಹಾಕ್ತಾಯಿದ್ದೀನಿ ನೋಡಿ. ಮೇಲೆ ಕೂಡ ಎಣ್ಣೆ ಹಚ್ಚಿ ಚೆನ್ನಾಗಿ ನೋಡಿ. ಇವಾಗ ನಾನು ಒಂದು ಸೈಡ್ ಚೆನ್ನಾಗಿ ಸುಟ್ಟಿದೆ ಪರೋಟ, ತೋರಿಸ್ತಾ ಇದ್ದೀನಿ ನೋಡಿ. ಅದೇ ಥರ ಇನ್ನೊಂದು ಸೈಡ್ ಕೂಡ ಸುಡ್ತಾ ಇದ್ದೀನಿ. ಆಮೇಲೆ ಮತ್ತೆ ಇನ್ನೊಂದು ಪರೋಟ ಮಾಡ್ತಾಯಿದ್ದೀನಿ ನೋಡಿ. ಇವಾಗ ಮೇಲೆ ಹಿಟ್ಟಾಗಿ ಅದೇ ಥರನೇ ಲಟ್ಟಿಸ್ಕೊಳ್ಳಿ. ನೋಡಿ, ಇವಾಗ ಪರೋಟ ರೆಡಿಯಾಗಿದೆ. ಪಾಲಕ್ ಮಸಾಲ ಪರೋಟ ಅಂತ ಕೂಡ ಹೇಳ್ಬೋದು. ತುಂಬಾ ಚೆನ್ನಾಗಿರುತ್ತೆ. ನೀವು ಇದಕ್ಕೇನು ಬೇಡ, ಹಾಗೆ ಕೂಡ ಮಕ್ಕಳು ಹಾಗೆ ಕೊಟ್ಟರು ಕೂಡ ತಿಂದ್ಬಿಡ್ತಾರೆ. ನೋಡಿ, ಅದೇ ಥರನೇ ಮಾಡ್ತಾಯಿದ್ದೀನಿ. ಮತ್ತು ನೀವು ಎಷ್ಟು ಅಗಲ ಬೇಕೋ ಅಷ್ಟು ಅಗಲ ಲಟ್ಟಿಸ್ಕೊಳ್ಳಿ. ಇದಕ್ಕೆ ಆಲೂಗಡ್ಡೆ ಪಲ್ಯ ಕೂಡ ತುಂಬ ಚೆನ್ನಾಗಿರುತ್ತೆ. ನೋಡಿ, ಎಣ್ಣೆ ಸವರ್ತಾ ಇದ್ದೀನಿ ಮೇಲೆ ಇದಕ್ಕೂ ಕೂಡ. ನೋಡಿ, ಮತ್ತೆ ಪರೋಟ ಹಾಕ್ತಾಯಿದ್ದೀನಿ. ಮೇಲೆ ಎಣ್ಣೆ ಸವರಿ ಒಂದೊಂದಾಗಿ ರೆಡಿ ಮಾಡ್ಕೊಳ್ಳಿ.
ಒಂದು ಸೈಡ್ ಸುಟ್ಟಿದೆ, ಇನ್ನೊಂದು ಸೈಡ್ ಸುಡ್ತಾ ಇದ್ದೀನಿ ನೋಡಿ ಇವಾಗ. ನೋಡಿ ಇವಾಗ ರೆಡಿಯಾಗಿದೆ ಪಾಲಕ್ ಮಸಾಲ ಪರೋಟ. ತುಂಬಾ ಚೆನ್ನಾಗಿರುತ್ತೆ, ನೀವು ಟ್ರೈ ಮಾಡಿ ಒಂದು ಸಲ. ನೋಡಿ ಚೆನ್ನಾಗಿ ಸುಡಬೇಕು. ನೋಡಿ ಇವಾಗ ಪಾಲಕ್ ಪರೋಟ ರೆಡಿಯಾಗಿದೆ.